ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. 2 ಕೊರಿಂಥದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 17ನೇ ವಾಕ್ಯ, 2 Corinthians chapter 2 verse 17. ಆದರೆ ನಾವು ದೇವರ ವಾಕ್ಯವನ್ನು ಕಲಬೆರಕೆ ಮಾಡುವವರಾದ ಹೆಚ್ಚು ಪಾಲಿನ ಜನರ ಹಾಗಿರದೆ ನಿಷ್ಕಪಟಿಗಳಾಗಿ ದೇವರಿಂದ ಉಪದೇಶ ಹೊಂದಿದವರಿಗೆ ತಕ್ಕ ಹಾಗೆ ಕ್ರಿಸ್ತನ ಅನ್ಯೋನ್ಯತೆಯಲ್ಲಿ ಇದ್ದುಕೊಂಡು ದೇವರ ಸಮಕ್ಷಮದಲ್ಲಿಯೇ ಮಾತನಾಡುತ್ತೇವೆ. ಹಾಲೆಲೂಯ. ನೋಡಿರಿ, ದೇವರು ಯಾವ ರೀತಿಯಾಗಿ ಆತನ ಮಕ್ಕಳು ಅಥವಾ ಆತನ ವಾಕ್ಯವನ್ನು ಸಾರುವ, ಆತನಿಂದ ಆರಿಸಲ್ಕೊಳ್ಳಲ್ಪಟ್ಟ ಜನರು, ಇನ್ನೂ ಹೇಳಬೇಕಾದರೆ ಆತನ ಮಕ್ಕಳು ಯಾವ ರೀತಿಯಾಗಿ ಇರುವುದಿಲ್ಲ ಎಂಬುದಾಗಿ ನೋಡುವಾಗ ಪೌಲನು ಹೇಳುತ್ತಾ ಇದ್ದಾರೆ, ನಾವು ಬೇರೆ ಅವರ ಹಾಗೆ ಅಲ್ಲ, ಹೆಚ್ಚು ಪಾಲಿನ ಜನರ ಹಾಗಿರದೆ. Many people do many things, ಆದರೆ ಆ ಮೆನಿ ಪೀಪಲ್ ಮಧ್ಯದಲ್ಲಿ ನಾವು ಒಬ್ಬರಾಗಿ ಇರದೆ, ಹೆಚ್ಚಿನ ಪಾಲಿನ ಜನರ ಹಾಗಿರದೆ ಯಾವ ರೀತಿ ಇರಬೇಕಂತೆ? ನಿಷ್ಕಪಟಿಗಳಾಗಿ ದೇವರಿಂದ ಉಪದೇಶ ಹೊಂದಿದವರಿಗೆ ತಕ್ಕ ಹಾಗೆ ಕ್ರಿಸ್ತನ ಅನ್ಯೋನ್ಯತೆಯಲ್ಲಿ ಇದ್ದುಕೊಂಡು ದೇವರ ಸಮಕ್ಷಮದಲ್ಲಿಯೇ ಮಾತನಾಡುತ್ತಾ ಇದ್ದೇವೆ. ದೇವರು ಹೇಳುತ್ತಾ ಇದ್ದಾನೆ, ನಾವು ಯಾವ ರೀತಿಯಾಗಿ ದೇವರ ವಾಕ್ಯವನ್ನು ಬಿಟ್ಟು ಕೊಡಬಾರದು, ದೇವರ ವಾಕ್ಯವನ್ನು ವ್ಯಾಪಾರ ಮಾಡಬಾರದು ಅಥವಾ ಕಲಬೆರಕೆ ಮಾಡಬಾರದು ಎಂಬುದಾಗಿ ಇಲ್ಲಿ ನಾವು ನೋಡುತ್ತಾ ಇದ್ದೇವೆ. ಅದು ಒರಿಜಿನಲ್ ಆಗಿ ಪ್ಯೂರ್ ಆಗಿ ಇದ್ದದನ್ನು ಇದ್ದ ಹಾಗೆ ಜನರ ಮುಂದೆ ನಾವು ಜೀವನ ಮಾಡಬೇಕು. ದೇವರ ವಾಕ್ಯವನ್ನು ಕಲಿತ ನಾವು, ದೇವರ ವಾಕ್ಯವನ್ನು ಹೊಂದಿಕೊಂಡ ನಾವು, ಕೇಳಿದ್ದ ನಾವು ಆ ವಾಕ್ಯವನ್ನು ಬದಲಿ ಮಾಡದೆ ಆ ವಾಕ್ಯದ ಅನುಸಾರವಾಗಿಯೇ ನಾವು ನಮ್ಮ ಜೀವನವನ್ನು ಮಾಡಬೇಕು. ನಮ್ಮ ಜೀವನ ಆ ರೀತಿ ಇರಬೇಕು, ನಿಷ್ಕಪಟಿಗಳಾಗಿ ಪ್ಯೂರ್ ಆಗಿ ಇರಬೇಕು ನಮ್ಮ ಜೀವನ. ವಾಕ್ಯ ಎಷ್ಟು ಪ್ಯೂರ್ ಆಗಿದೆಯೋ ಅಷ್ಟು ಪ್ಯೂರು ನಮ್ಮ ಜೀವನವಾಗಿ ಇರಬೇಕು ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಅದು ಮಾತ್ರವಲ್ಲದೆ ನಾವು ನಮಗೆ ಬೇಕಾದ ಹಾಗೆ ನಾವು ಮಾತನಾಡುವುದು, ನಮಗೆ ಬೇಕಾದ ಹಾಗೆ ನಾವು ಜೀವನ ಮಾಡುವುದು ದೇವರ ಇಷ್ಟ ಅಲ್ಲ ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಹಾಲೆಲೂಯ. ಪೌಲನು ಹೇಳಿಕೊಡುತ್ತಾ ಇದ್ದಾನೆ ವಿಶ್ವಾಸಿಗಳಿಗೆ, ಅವನು ಹೇಳುತ್ತಾ ಇದ್ದಾನೆ, ಆ ರೀತಿ ನೀವು ಇರಬೇಡ್ರಿ, ಹೆಚ್ಚಿನ ಜನರ ಹಾಗೆ ಇರಬೇಡ್ರಿ. We are not like many. ಅವ್ರು ಹೇಳೋಕ ಏನು, we are not like many, ನಾವು ಆ ರೀತಿ ಅಲ್ಲ.
Hallelujah. ಲೌಕಿಕ ಜನರ ಹಾಗೆ ಅಲ್ಲ ನಾವು. Hallelujah. We are special, we are different. ನಾವು ಪ್ಯೂರ್ ಆಗಿ ದೇವರ ಮಾತುಗಳನ್ನು, ದೇವರ ಬೋಧನೆಗಳನ್ನು ನಾವು ದೇವರ ಸಮಕ್ಷಮದಲ್ಲಿಯೇ, in the sight of God, hallelujah, ದೇವರ ಪ್ರಸನ್ನತೆಯಲ್ಲಿ ಹೊಂದಿಕೊಂಡ ದೇವರ ವಾಕ್ಯವನ್ನು, ಹಲ್ಲೆಲೂಯ, ದೇವರ ಮುಂದೆ ದೇವರ ಅನ್ಯೋನ್ಯತೆಯಲ್ಲಿ ಇದ್ದುಕೊಂಡೇ ನಾವು ಹೇಳಬೇಕು, ಅಥವಾ ದೇವರ ಅನ್ಯೋನ್ಯತೆಯಲ್ಲಿ ಇದ್ದುಕೊಂಡು ನಾವು ಜೀವಿಸಬೇಕು. Be united with God, have the fellowship with God. ದೇವರ ಜೊತೆಗೆ ಆ ಅನ್ಯೋನ್ಯತೆ, ಆ ಫೆಲೋಶಿಪ್ಪು, ಆ ರಿಲೇಷನ್ಶಿಪ್ಪನ್ನು ನೀವು ಇಟ್ಟುಕೊಳ್ಳ್ರಿ, ಅದನ್ನು ಕಾಯಂ ಮಾಡಿಕೊಳ್ಳ್ರಿ, ಅದನ್ನು ಸದಾ ಬಿಡದೆ ಇರ್ರಿ. ಆಮೇಲೆ ದೇವರ ಸಮಕ್ಷಮದಲ್ಲಿ, in the sight of God, ಯಾವುದು ಕರೆಕ್ಟು, ಯಾವುದು ಒಳ್ಳೆಯದು, ಯಾವುದು ರೈಟು, ಅದನ್ನು ನೀವು ತಿಳಿದುಕೊಂಡು, ಕೇಳಿಕೊಂಡು, ಅರ್ಥ ಮಾಡಿಕೊಂಡು ಅದನ್ನು ಹಾಗೆಯೇ ನೀವು ಮಾಡಿರಿ. ಕಲಬೆರಕೆ ಬೇಡ, ಎರಡು ಮುಖ ಬೇಡ, ಎರಡು ಸ್ಟ್ಯಾಂಡರ್ಡ್ ಬೇಡ, ಎರಡು ಮಾತು ಬೇಡ. ನೇರವಾಗಿ, ಹಲ್ಲೆಲೂಯ, ನಿಷ್ಕಪಟಿಗಳಾಗಿ ಗಮನಿಸಿರಿ ಈ ವಾಕ್ಯಗಳನ್ನೆಲ್ಲ, ಈ ಮಾತುಗಳನ್ನೆಲ್ಲ. ಹಾಲೆಲೂಯ. ದೇವರ ವಾಕ್ಯವನ್ನು ನಾವು ಯಾವ ರೀತಿಯಾಗಿ ತಕ್ಕೊಳ್ಳುತ್ತಾ ಇದ್ದೇವೆ, ಉಪಯೋಗ ಮಾಡುತ್ತಾ ಇದ್ದೇವೆ, ಅಳವಡಿಸಿಕೊಳ್ಳುತ್ತಾ ಇದ್ದೇವೆ, ಇದೆಲ್ಲ ದೇವರು ನೋಡುತ್ತಾ ಇದ್ದಾರೆ. Hallelujah. You cannot hide from God, you cannot cheat God. Hallelujah. So ದೇವರ ಸಮಕ್ಷಮದಲ್ಲಿ ನಾವು ಯಾವ ರೀತಿ ಇರಬೇಕು ಎಂಬುದಾಗಿ ಪೌಲನು ನಮಗೆ ಹೇಳಿಕೊಡುತ್ತಾ ಇದೆ. ಸೈತಾನ್ ನಾನಾ ಕಾರ್ಯಗಳನ್ನು ತರುತ್ತಾನೆ, ಮನುಷ್ಯರ ಮುಖಾಂತರವಾಗಿ ನಾನಾ ಕಾರ್ಯಗಳು, ನಾನಾ ಶೋಧನೆ, ನಾನಾ ಸುಳ್ಳುಗಳನ್ನು ನಮ್ಮ ಮೇಲೆ ಎಸೆಯುವಾಗ, ಬಾಣದ ಹಾಗೆ ಬೀಸುವಾಗ, how we have to live, hallelujah, how our life should be. Those who teach or those who hear or those who speak the word of God, if we have received the word of God, if we have the word of God in us, our life should be like this in the sight of God, in the presence of God, in the word of God. Hallelujah. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. ದೇವರೇ, ನಿನ್ನ ವಾಕ್ಯಗಳು ನಮಗೆ ಬೋಧಿಸಿದಂತೆ ನಮ್ಮ ಜೀವನ ಇರಲಿಯಪ್ಪ. ಆ ವಾಕ್ಯವನ್ನು ನಮಗೆ ಬೇಕಾದ ರೀತಿಯಲ್ಲಿ ನಾವು, ಹಲ್ಲೆಲೂಯ, ಒಂದು ವ್ಯಾಪಾರವಾಗಿಯೋ ಒಂದು ಕಲಬೆರಕೆಯಾಗಿಯೋ ಏಸಪ್ಪ ಅಡಲ್ಟರೇಟ್ ಮಾಡದೆ, ಚೇಂಜ್ ಮಾಡದೆ ಅಪ್ಪ, ನಮ್ಮ ಜೀವನವನ್ನು ನಾವು ಡಬಲ್ ಆಗಿ ಜೀವಿಸದೆ ನಮಗೆ ಕೃಪೆ ಕೊಡಪ್ಪ, ಜ್ಞಾನ ಕೊಡಪ್ಪ, ನಮಗೆ ಪರಿಶುದ್ಧತೆ ಕೊಡಪ್ಪ, ನಿಷ್ಕಪಟಿಯಾದ ಹೃದಯವನ್ನು ಕೊಡಪ್ಪ. Give us a pure thought, pure heart, Lord. Make us like you, Lord, in Jesus' mighty name. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಹಾಲೆಲೂಯ. ನೋಡಿರಿ, ನಾವು ಈ ರೀತಿಯಾಗಿ ನೋಡಿರಿ, ಹೆಚ್ಚಿನ ಜನರು ಮಾಡುವ ಕಾರ್ಯವನ್ನು ಹಿಂಬಾಲಿಸದೆ ದೇವರ ವಾಕ್ಯ ಏನು ಹೇಳುತ್ತದೋ, ಯೇಸುಸ್ವಾಮಿ ಏನು ಹೇಳುತ್ತಾರೋ ಅದನ್ನು ನಾವು ನಿಷ್ಕಪಟಿಗಳಾಗಿಯೂ ದೇವರ ಸನ್ನಿಧಾನದಲ್ಲಿ ದೇವರ ಕಣ್ಣು ಮುಂದೆ ಯೋಗ್ಯರಾಗಿಯೂ ನಾವು ನಡೆದುಕೊಳ್ಳುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಡೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.